ರಷ್ಟು ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ಈ ಅವಕಾಶ ಮಿಸ್ ಮಾಡಿಕೊಳ್ಳಬೇಡಿ. ಇಂದೇ ಭೇಟಿ ಕೊಡಿ ರಾಯಲ್ ಓಕ್ ಫರ್ನಿಚರ್ಸ್, ಎಪಿಎಂಸಿ ಮುಂಭಾಗ, ಮಂಜುಶ್ರೀ ಬಿಲ್ಡಿಂಗ್, ಎಂ ರಸ್ತೆ, chikkamagaluru. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಮೊಬೈಲ್ 9148334286, phone 08202010675.
ತಗೊಳ್ಳಿ ಸಾರ್ ತಗೊಳ್ಳಿ, ಸೋರೆಕಾಯಿ ಕೆಜಿಗೆ 20 ರೂಪಾಯಿ, ಬಸಳೆ ಕಟ್ಟಿಗೆ 10 ರೂಪಾಯಿ, ನಿಮಗೆ ಮಾತ್ರ 15 ರೂಗೆ ಸಾರ್, ಊರಿನ ತರಕಾರಿ ಸಾರ್, ಮತ್ತೆ ಮುಗಿಯುತ್ತೆ ಬೇಗ ತಗೊಳ್ಳಿ. chikkamagaluru ನಗರದ ಜಯನಗರದಲ್ಲಿರುವ ಅಕ್ಷಯ ಪಬ್ಲಿಕ್ ಸ್ಕೂಲ್ನಲ್ಲಿ ಶಾಲೆಯ ಮಕ್ಕಳು ಶಾಲಾ ಆವರಣದಲ್ಲಿ ತರಕಾರಿ ವ್ಯಾಪಾರ ಮಾಡಿದ್ದು ಹೀಗೆ. ಇಂಥದ್ದೊಂದು ವಿಶಿಷ್ಟ ಕಲಿಕಾರಿಕಾ ಜ್ಞಾನವನ್ನು ಶಾಲೆ ವತಿಯಿಂದ ಆಯೋಜಿಸಲಾಗಿತ್ತು. ಶಾಲೆಯಲ್ಲಿ ರಾಷ್ಟ್ರೀಯ ವಿಜ್ಞಾನ ದಿನಾಚರಣೆ ಅಂಗವಾಗಿ ನಡೆದ ಕಾರ್ಯಕ್ರಮದಲ್ಲಿ ಮಕ್ಕಳು ವಿಜ್ಞಾನ ಮಾದರಿ ತಯಾರಿಸಿ ಸ್ಪರ್ಧೆ ಇಡಲಾಗಿತ್ತು. ಉಳಿದಂತೆ ವಿಜ್ಞಾನ ಪ್ರಯೋಗದ ಪರಿಕರಗಳ ಪ್ರದರ್ಶನ, ಪ್ರಾಚ್ಯ ವಸ್ತುಗಳ ಪ್ರದರ್ಶನ ಮತ್ತು ಸಂತೆ ವ್ಯಾಪಾರದಲ್ಲಿ ಮಕ್ಕಳು ಭಾಗವಹಿಸುವುದಕ್ಕೆ ಆಯೋಜಿಸಲಾಗಿತ್ತು. ಇದರಿಂದ ಮಕ್ಕಳಿಗೆ ಬದುಕಿನ ವಾಸ್ತವ ಸ್ಥಿತಿ ಅರಿವಿಗೆ ಬರುತ್ತದೆ ಎಂಬುದು ಆಯೋಜಕರ ಅಭಿಪ್ರಾಯ. ಸಂತೆ ವ್ಯಾಪಾರದಲ್ಲಿ ತರಕಾರಿ, ನಾನಾ ಹಣ್ಣು ಹಂಪಲು, ಸೊಪ್ಪು, ತರಕಾರಿ, ಗೆಣಸು, ಮಜ್ಜಿಗೆ ಮತ್ತಿತರ ಸಾಮಗ್ರಿಗಳನ್ನು ಮಕ್ಕಳು ಸಂತೆಯಲ್ಲಿ ವ್ಯಾಪಾರಕ್ಕೆ ಜೋಡಿಸಿದ್ದರು. ಮಕ್ಕಳ ವ್ಯಾಪಾರದಲ್ಲಿ ಖರೀದಿಸುವುದಕ್ಕೆ ಮಕ್ಕಳ ಪೋಷಕರು ಮತ್ತು ಊರಿನ ಜನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಸಾಮಗ್ರಿಗಳ ಚೌಕಾಸಿಯಲ್ಲಿ ತೊಡಗಿದ್ದರು. ಮಕ್ಕಳು ಮಾತ್ರ ವ್ಯಾಪಾರದ ಮೂಲ ವಿಚಾರವನ್ನ ತಿಳಿದುಕೊಂಡು ಚೌಕಾಸಿಗೆ ತಕ್ಕ ಉತ್ತರವನ್ನ ಕೊಡುತ್ತಿದ್ದದ್ದು ಕೇಳುವುದಕ್ಕೆ ಮತ್ತು ನೋಡುವುದಕ್ಕೆ ತುಂಬಾ ಆಸಕ್ತಿದಾಯಕವಾಗಿತ್ತು. ಒಟ್ಟಾರೆ ಮಕ್ಕಳ ಸಂತೆ ಯಶಸ್ವಿಯಾಗಿ ನಡೆಯಿತು. ಈ ಸಂದರ್ಭದಲ್ಲಿ ಉದ್ಘಾಟಕರಾಗಿ ಆಗಮಿಸಿದ್ದ ಬಬಿತಾ, ಸಂಸ್ಥೆಯ ಶರತ್ ಕುಮಾರ್, ಪ್ರಧಾನ ಕಾರ್ಯದರ್ಶಿ ಸಿಂಧು ಶರದ್, ಸಂಸ್ಥಾಪಕರಾದ ಜಗದೀಶ್ ಉಪಸ್ಥಿತರಿದ್ದರು.
chikkamagaluru ನಗರದ ಮಾರ್ಕೆಟ್ ರಸ್ತೆ ಬಿಕೆ ಸುಂದರೇಶ್ ಆಟೋ ನಿಲ್ದಾಣದಲ್ಲಿ ವಿಜೃಂಭಣೆಯಿಂದ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲಾಯಿತು. ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾದ ಅಶೋಕ್ ಕೆಂಪನಹಳ್ಳಿ ಅವರು ಧ್ವಜಾರೋಹಣ ನೆರವೇರಿಸಿ ಕನ್ನಡಾಂಬೆಗೆ ಪುಷ್ಪನಮನ ಸಲ್ಲಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ಕನ್ನಡ ಭುವನೇಶ್ವರಿಗೆ, ಕನ್ನಡ ಭುವನೇಶ್ವರಿಗೆ.
ಕಾರ್ಯಕ್ರಮದಲ್ಲಿ ಬಿಕೆ ಸುಂದರೇಶ್ ಆಟೋ ನಿಲ್ದಾಣದ ಅಧ್ಯಕ್ಷರಾದ ನಿಸಾರ್ ಅಹಮದ್, ಕರ್ನಾಟಕ ರಾಜ್ಯ ರೈತ ಸಂಘ ತಾಲೂಕು ಅಧ್ಯಕ್ಷರಾದ ಸುನಿಲ್ ಕುಮಾರ್, ಎಸ್ಡಿಪಿಐ ಗೌಸ್ ಮುನೀರ್, ಶಹಾಬುದ್ದೀನ್, ಜಗದೀಶ್ ಮರೇಬೈಲು, ಕಳವಾಸೆ ರವಿ, ಪೂರ್ಣಿಮಾ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು. ಸಂವಿಧಾನ ಸಮರ್ಪಣಾ ದಿನದ ಪ್ರಯುಕ್ತ ದಲಿತ ಸಂಘಟನೆಗಳು ಮತ್ತು ಜನಪರ ಸಂಘಟನೆಗಳ ವತಿಯಿಂದ chikkamagaluru ನಗರದ ತಾಲೂಕು ಕಚೇರಿ ಆವರಣದಿಂದ ಎಂಜಿ ರಸ್ತೆ ಮಾರ್ಗವಾಗಿ ಆಜಾದ್ಪಾ ವೃತ್ತದವರೆಗೆ ಅಮೃತ ಮಹೋತ್ಸವ ಕಾರ್ಯಕ್ರಮದ ಅಡಿಯಲ್ಲಿ ಜಾಥಾ ನಡೆಸಿದರು.
ಜಿಂದಾಬಾದ್ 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 ಜಿಂದಾಬಾದ್.
Chikkamagaluru ಮೆಡಿಕಲ್ ಕಾಲೇಜಿನ ವಿದ್ಯಾರ್ಥಿನಿ ಮೇಲೆ ಲೈಂಗಿಕ ಕಿರುಕುಳದ ವದಂತಿ ಹಾಗೂ ಮೂಲಭೂತ ಸೌಕರ್ಯಗಳ ಕೊರತೆಯಿದ್ದು, ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಸರಿ ತಪ್ಪನ್ನ ವಿಮರ್ಶಿಸಿ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿ ಎಂಎಲ್ಎ, ಎಂಎಲ್ಸಿ, ಡಿಸಿ, ಎಸ್ಪಿ ಅವರಿಗೆ ಕನ್ನಡ ಸೇನೆಯಿಂದ ಮನವಿ ಸಲ್ಲಿಸಿದರು. ಕನ್ನಡ ಸೇನೆ ಜಿಲ್ಲಾಧ್ಯಕ್ಷರಾದ ಪಿಸಿ ರಾಜೇಗೌಡ ಅವರು ಮಾತನಾಡಿ, ಮೆಡಿಕಲ್ ಕಾಲೇಜು ಚಿಕ್ಕಮಗಳೂರಿಗೆ ಬಂದಿರುವುದು ನಮಗೆ ವರದಾನ. ಇದು ಕನ್ನಡ ಸೇನೆ ಹಾಗೂ ಇನ್ನಿತರ ಸಂಘಟನೆಗಳು ಸೇರಿ ನಡೆಸಿದ ಹೋರಾಟದ ಫಲ. ಈ ಹೋರಾಟಕ್ಕೆ ಜಯ ಸಿಕ್ಕಿದಂತಾಯಿತು. ತದನಂತರ ಜನಪ್ರತಿನಿಧಿಗಳು ಹಾಗೂ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸಿದ್ದೇವೆ. ಆದರೆ ಮೆಡಿಕಲ್ ಕಾಲೇಜಿನ ವಿದ್ಯಾರ್ಥಿನಿ ಮೇಲೆ ಲೈಂಗಿಕ ಕಿರುಕುಳದ ವದಂತಿ ಹಾಗೂ ಮೂಲಭೂತ ಸೌಕರ್ಯಗಳ ಕೊರತೆ ಇರುವುದರಿಂದ ಈಗಿನ ದುರಾಡಳಿತ ನೋಡಿ ಎಲ್ಲರಿಗೂ ಅಸಮಾಧಾನ ಉಂಟಾಗಿದೆ ಎಂದರು.
ಏನು ನಮ್ಮ ಚಿಕ್ಕಮಗಳೂರಲ್ಲಿ ಮೆಡಿಕಲ್ ಕಾಲೇಜಿಂದು ಇಡೀ ನಮ್ಮ ಕನ್ನಡ ಸೇನೆ ಸಮ್ಮುಖದಲ್ಲಿ 52 ಸಂಘಟನೆ ತಗೊಂಡು ಹಿಂದೆ ಹೋರಾಟ ಮಾಡಿ ಇದು ಮೆಡಿಕಲ್ ಕಾಲೇಜ್ ತಂದಿದ್ವಿ. ಆದರೆ ಅಲ್ಲಿ ಏನು ನಮ್ಮ ಮಧ್ಯಮ ವರ್ಗದವರಿಗೆ ಮತ್ತು ನಮ್ಮ ಚಿಕ್ಕಮಗಳೂರಲ್ಲಿ ಏನು ಆಸ್ಪತ್ರೆಗಳು ಜನಸಂಖ್ಯೆ ಜಾಸ್ತಿ ಇದ್ರ ಮೇಲೆ ಇಲ್ಲಿ ಒಂದು ಮೆಡಿಕಲ್ ಕಾಲೇಜ್ ಹಿಂದಿನ ಸರ್ಕಾರ ತಗೊಬಂದರು. ಆದರೆ ಇವತ್ತು ನಮ್ಮ ದುರಾದೃಷ್ಟ ಅಂತ ಕಾಣುತ್ತೆ. ಯಾಕೆಂತಂದ್ರೆ ಅಲ್ಲಿ ಬಡವರ ಮಕ್ಕಳು ಮತ್ತು ಕಾರ್ಮಿಕರಿಗೆ ಎಲ್ಲ ಅನುಕೂಲ ಆಗಲಿ ಅಂತ ಮಾಡ್ಕೊ ಬಂದ್ರೆ ಅಲ್ಲಿ ಏನು ಮಹಿಳೆ ಮೇಲೆ ದೌರ್ಜನ್ಯ ಅಂತೆ, ಮೂಲಭೂತ ಸೌಕರ್ಯ ಇಲ್ಲ ಅಂತ ಹೇಳಿ ಮಾಧ್ಯಮ ಮುಖಾಂತರ ನಾವು ನೋಡೋ ಅಂತ ದೃಶ್ಯಾವಳಿ ಆಗ್ಬಿಟ್ಟಿದೆ. ಆದ್ದರಿಂದ ಈಗಾಗಲೇ ನಾವು ಏನು ಮಾನ್ಯ ಸಚಿವರ ಮಾಜಿ ಸಚಿವರಾದ CT ರವಿಯಣ್ಣವರು ಹಾಗೂ ಹಾಲಿ ಶಾಸಕರಾದ ತಮ್ಮಯ್ಯನವರು ಹಾಗೆ ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿ ವಿಕ್ರಮ್ ಅಮಟೆ ಸಾಹೇಬರಿಗೆ ಮತ್ತು ಜಿಲ್ಲಾಧಿಕಾರಿ DC ಅವರಿಗೆ ಇವರಿಗೆಲ್ಲ ಇವತ್ತು ಕನ್ನಡ ಸೇನೆ ಜಿಲ್ಲಾ ಸಮಿತಿ, ಮಹಿಳಾ ಸಂಘ ಮತ್ತು ಪುರುಷ ಸಂಘ ಇಬ್ಬರು ಅವರಿಗೆ ಮನವಿ ಮಾಡಿಕೊಟ್ಟಿದ್ವಿ. ಯಾವುದೇ ಕಾರಣಕ್ಕೆ ನಮ್ದು ಏನು ಮೆಡಿಕಲ್ ಕಾಲೇಜು ಒಂದು ಕಪ್ಪು ಚುಕ್ಕೆ ಬರ್ದಂಗೆ ಮೂಲಭೂತ ಸೌಕರ್ಯ ಇರ್ಬೋದು, ಅಲ್ಲಿ ಏನು ಆಗ್ತಾ ಇದೆ ಅನ್ಯಾಯ ಅದನ್ನ ಸರಿಪಡಿಸ್ಕೊಡ್ಬೇಕು ಅಂತೇಳಿ ಅವ್ರಿಗೆ ಮನವಿ ಕೊಟ್ಟಿದ್ವಿ. ಅವರೆಲ್ಲರೂ ಗಂಭೀರವಾಗಿ ಪರಿಗಣಿಸಿ ನಮ್ಮ ಮನವಿ ಸ್ವೀಕಾರ ಮಾಡಿದ್ದಾರೆ. ಅವ್ರೇನಾರು ಇದ್ರ ಬಗ್ಗೆ ಮತ್ತೆ ಅಲ್ಲಿ ಅನಾನುಕೂಲಗಳು ಆಗ್ತಾ ಇದ್ರೆ ನಾವು ಉಗ್ರ ಹೋರಾಟಕ್ಕೆ ಇಳಿಬೇಕು ಅನ್ನೋದ್ರೆ ಈ ಕನ್ನಡ ಸೇನೆ ಒಂದು ಎಚ್ಚರಿಕೆ ಕೊಡ್ತಿದೀವಿ ಅವರಿಗೆ.
ಕನ್ನಡ ಸೇನೆ ಮಹಿಳಾ ಘಟಕ ಜಿಲ್ಲಾಧ್ಯಕ್ಷರಾದ ಚೈತ್ರಾ ಗೌಡ ಅವರು ಮಾತನಾಡಿ, ಬಡ ಮಕ್ಕಳಿಗೆ ಹಾಗೂ ಇಲ್ಲಿನ ಕಾರ್ಮಿಕರಿಗೆ ಅನುಕೂಲವಾಗಲೆಂದು ಕಾಲೇಜನ್ನ ತಂದಿದ್ದು, ಈಗ ಮೆಡಿಕಲ್ ಕಾಲೇಜಿಗೆ ಕಪ್ಪು ಚುಕ್ಕಿ ತಂದಂತಾಗಿದೆ. ಇನ್ನು ಮುಂದೆ chikkamagaluru ಮೆಡಿಕಲ್ ಕಾಲೇಜು ಎಂದರೆ ಯಾರೂ ಆಯ್ಕೆ ಮಾಡಿಕೊಳ್ಳಲಾಗದ ಪರಿಸ್ಥಿತಿಯಾಗಿದೆ ಎಂದರು.
ಈಗಾಗಲೇ ತಿಳಿದಿರುವ ಹಾಗೆ chikkamagaluru ಜಿಲ್ಲೆಯಲ್ಲಾಗಿರುವ ಮೆಡಿಕಲ್ ಕಾಲೇಜಿನ ಹಗರಣ ಆಗಿರ್ಬೋದು ಅಥವಾ ವಿದ್ಯಾರ್ಥಿನಿಯರ ಮೇಲೆ ಲೈಂಗಿಕ ಕಿರುಕುಳ ಎಂಬ ವದಂತಿಯ ಬಗ್ಗೆ ಮಾನ್ಯ ಶಾಸಕರಾದಂತಹ ತಮ್ಮಯ್ಯನವರಿಗೆ ಹಾಗೂ ನಮ್ಮ ಸಿಟಿ ರವಿ ಅಣ್ಣನವರಿಗೆ ಹಾಗೂ SP ಅವರಿಗೆ, ಹೀಗೆ ಕೆಲವೊಬ್ಬರಿಗೆ ನಾವು ಇವತ್ತು ಮನವಿಯನ್ನ ಸಲ್ಲಿಸಿದ್ದೀವಿ. ನಮ್ಮ ಮನವಿ ಇಷ್ಟೇ, ಏನು ಮೂಲಭೂತ ಸೌಕರ್ಯಗಳ ಕೊರತೆ ಇದೆ, ಆ ಮೂಲಭೂತ ಸೌಕರ್ಯಗಳನ್ನ ಅತಿ ಶೀಘ್ರವಾಗಿ ಸರಿ ಮಾಡಿಕೊಡ್ಬೇಕು. ಜೊತೆಗೆ ಏನಿವತ್ತು ವಿದ್ಯಾರ್ಥಿನಿಗಳ ಮೇಲೆ ಲೈಂಗಿಕ ಕಿರುಕುಳ ಎಂಬ ವದಂತಿ ಹಬ್ಬಿದೆ, ಅದ್ರ ಬಗ್ಗೆ ಸತ್ಯ ಅಸತ್ಯನ ಪರಿಶೀಲನೆ ಮಾಡಬೇಕು. ಕನ್ನಡ ಸೇನೆ ಕರ್ನಾಟಕದ ಮಹಿಳಾ ಘಟಕದ ಎಲ್ಲಾ ಪದಾಧಿಕಾರಿಗಳ ಪರವಾಗಿ, ಇಡೀ ಮೆಡಿಕಲ್ ಕಾಲೇಜಿನ ವಿದ್ಯಾರ್ಥಿನಿಯರ ಪರವಾಗಿ, ಎಲ್ಲ ಸಾರ್ವಜನಿಕರ ಪರವಾಗಿ ಕೈ ಮುಗಿದು ಬೇಡ್ಕೋತಿದ್ದೀನಿ. ವೈಯಕ್ತಿಕ ಭಿನ್ನಾಭಿಪ್ರಾಯಗಳನ್ನ ದೂರ ಇಡಿ, ರಾಜಕೀಯ ಭಿನ್ನಾಭಿಪ್ರಾಯಗಳನ್ನ ದೂರ ಇಟ್ಟು ದಯವಿಟ್ಟು ಜನನಾಯಕರು ಈ ವಿಶ್ವಕ್ಕೆ ಶೀಘ್ರವಾಗಿ ಸ್ಪಂದಿಸಬೇಕು ಅಂತ ಈ ಮೂಲಕ ಕೇಳ್ಕೊತೀನಿ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಸತೀಶ್ ಕಲ್ದೊಡ್ಡಿ, ಕಳವಾಸೆ ರವಿ, ಅನ್ವರ್, ಜಯಪ್ರಕಾಶ್, ಪಾಲಾಕ್ಷ, ಸುಜಾತ, ಇಂದಿರಾ, ವಿಶಾಲ, ದ್ರಾಕ್ಷಾಯಿಣಿ, ಪೂಜಾ, ಮಂಜು, ಸರಸ್ವತಿ ಉಪಸ್ಥಿತರಿದ್ದರು. 70ನೇ ಕನ್ನಡ ರಾಜ್ಯೋತ್ಸವದ ಶುಭ ಸಂದರ್ಭದಲ್ಲಿ ನಾದ ಚೈತನ್ಯ ಸಂಸ್ಥೆಯು ನಾಡಿನ ವರಕವಿ ಬೇಂದ್ರೆಯವರ ವಿರಚಿತ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಕೃತಿ ನಾಕುತಂತಿ ಬರೆದು 60 ವರ್ಷಗಳಾಗಿದ್ದು, ಈ ಷಷ್ಠಿಪೂರ್ತಿ ವರ್ಷದ ನೆನಪಿನಲ್ಲಿ ಜೆಸಿ chikkamagaluru ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಯೋಗದಲ್ಲಿ ನಾನು ನೀನು ಆನು ತಾನು ನಾಕುತಂತಿ ಕಾರ್ಯಕ್ರಮವನ್ನು ನವೆಂಬರ್ 29 ಶನಿವಾರ ಸಂಜೆ 6 ಗಂಟೆಗೆ ನಗರದ ಕುವೆಂಪು ಕಲಾಮಂದಿರದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ನಾದ ಚೈತನ್ಯ ಸಾಂಸ್ಕೃತಿಕ ಯುವ ಕಲಾ ವೇದಿಕೆ ಅಧ್ಯಕ್ಷರಾದ ಪ್ರೇಮ್ ಕುಮಾರ್ ತಿಳಿಸಿದರು.
ನಾನು ನೀನು ಆನು ತಾನು ಅನ್ನುವಂಥ ಒಂದು ವಿಚಾರವನ್ನು ಒಳಗೊಂಡಂಥ ಕಾರ್ಯಕ್ರಮವನ್ನು ಆಯೋಜನೆಯನ್ನು ಮಾಡಿದೆ. ಈ ಕಾರ್ಯಕ್ರಮಕ್ಕೆ ಬೆಂಗಳೂರಿನ GB Harish ಅವರು, ಇವರು ಕವಿಗಳು, ಸಾಹಿತಿಗಳು, ವಿಮರ್ಶಕರು, ಪುಸ್ತಕ ಬರಹಗಾರರು ಮತ್ತು ಕರ್ನಾಟಕ ರಾಜ್ಯದ ಪ್ರಶಸ್ತಿಯನ್ನು ಪಡೆದುಕೊಂಡಿರುವಂಥವರು ಈ ಕಾರ್ಯಕ್ರಮದ ಮುಖ್ಯ ಉಪನ್ಯಾಸಕರಾಗಿ ಬರ್ತಾ ಇದ್ದಾರೆ. ವಿಶೇಷವಾಗಿ ಈ ಕಾರ್ಯಕ್ರಮ ನಾದ ಚೈತನ್ಯ ಸಾಂಸ್ಕೃತಿಕ ಯುವ ಕಲಾ ವೇದಿಕೆಯಿಂದ ಆಯೋಜನೆಗೊಂಡಿದೆ. ಇದಕ್ಕೆ ಸಹಯೋಗವನ್ನು JC Chikkamagaluru Malnad ಈ ಸಂಸ್ಥೆ ನಮಗೆ ಸಹಕಾರವನ್ನು ಕೊಡ್ತಾ ಇದೆ. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಶ್ರೀಯುತ ಶಾಸಕರಾಗಿರುವಂಥ ಶ್ರೀಯುತ HD ತಮ್ಮಯ್ಯನವರು, ಹಾಗೂ ಕನ್ನಡ ಸಂಸ್ಕೃತಿ ಇಲಾಖೆಯ ಸಹಾಯಕ ನಿರ್ದೇಶಕರಾಗಿರುವಂಥ ಡಾಕ್ಟರ್ ಸಿ ರಮೇಶ್ ಅವರು ಮುಖ್ಯ ಅತಿಥಿಗಳಾಗಿ ಕಾರ್ಯಕ್ರಮದಲ್ಲಿ ಇರ್ತಾರೆ. ಅದೇ ರೀತಿ ಮಲ್ನಾಡಿನ JC Malnad ಅದರ ಅಧ್ಯಕ್ಷರಾದಂಥ ಪ್ರದೀಪ್ ಅವರು ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸ್ತಾರೆ. ಇದರ ಜೊತೆಗೆ ನಾದ ಚೈತನ್ಯ ಸಂಸ್ಥೆಯ ಏನು ಯುವ ಕಲಾವಿದರಿದ್ದಾರೆ, ಅವ್ರ ಕಡೆಯಿಂದ ವಿಶೇಷವಾಗಿ ದಾರಾ ಬೇಂದ್ರೆಯವರು ಬರೆದಿರುವಂಥ ಕವನಗಳ ಒಂದು ಹಾಡುಗಳೇನಿದೆ, ಆ ಹಾಡುಗಳನ್ನು ಪ್ರಸ್ತುತಿಯನ್ನು ಮಾಡುವಂಥ ಕೆಲಸವನ್ನು ಮಾಡ್ತಾಯಿದೆ. ಈ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ನಮ್ಮ ಮುಖ್ಯ ಉದ್ದೇಶ ಇರುವಂಥದ್ದು ದಾರಾ ಬೇಂದ್ರೆಯವರ ವಿಚಾರ, ಕನ್ನಡ ಸಂಸ್ಕೃತಿ, ಕನ್ನಡದ ಸಲುವಾಗಿ ಮಾಡಿರುವಂಥ ಕಾರ್ಯ, ನಾಲ್ಕು ತಂತಿಯಲ್ಲಿ ಇರುವಂತಹ ಬದುಕು ಮತ್ತು ಅದರ ಬರಹಗಳ ವಿವರವಾದಂಥ ವಿಚಾರವನ್ನು ಕನ್ನಡ ಜನತೆಗೆ ತಿಳಿಸಬೇಕು ಅನ್ನುವಂಥ ಮುಖ್ಯ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ಇದು 29ನೇ ತಾರೀಕು ಶನಿವಾರ ದಿವಸ ಕುವೆಂಪು ಕಲಾಮಂದಿರದಲ್ಲಿ ಸಂಜೆ 6 ಗಂಟೆಯಿಂದ ಆರಂಭ ಆಗುತ್ತೆ.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಬೇಂದ್ರೆಯವರ ಕಾವ್ಯದ ಕುರಿತು ನಾಡಿನ ಹೆಸರಾಂತ ಕಾದಂಬರಿಕಾರರು, ಲೇಖಕರೂ ಆದ ಡಾಕ್ಟರ್ GB Harish ರವರು ಮಾತನಾಡಲಿದ್ದಾರೆ. ಜೊತೆಗೆ ಬೇಂದ್ರೆ ವಿರಚಿತ ಅನೇಕ ಹಾಡುಗಳನ್ನು ರೇಖಾ ಪ್ರೇಮ್ಕುಮಾರ್, ರಾಯ ನಾಯಕ್, ಕಮಲಾಕ್ಷಿ, ಪದ್ಮಾ ಚಂದ್ರಶೇಖರ್, ಶಶಿಕಲಾ, ಶಿವಶಂಕರ್, ನಾದ ಚೈತನ್ಯದ ವಿದ್ಯಾರ್ಥಿಗಳು ಮತ್ತು ಅಮೃತ ವರ್ಷಿಣಿ ಸಂಗೀತ ಶಾಲೆಯ ವಿದ್ಯಾರ್ಥಿಗಳು ಸೇರಿ ಹಾಡಲಿದ್ದಾರೆ ಎಂದರು.
ಎಲ್ಲ Chikkamagaluru ಜನತೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಬೇಕು ಅನ್ನುವಂಥ ವಿನಂತಿ ತಮ್ಮ ಮೂಲಕದಿಂದ ಆಗ್ತಾ ಇದೆ. ಇದು ಮೊದಲನೇ ಕಾರ್ಯಕ್ರಮ. ಇನ್ನೊಂದು ಬಹಳ ಮುಖ್ಯವಾಗಿರುವಂಥ ಕಾರ್ಯಕ್ರಮ ಅಂತ ಹೇಳಿದ್ರೆ ನಮ್ಮೆಲ್ಲರಿಗೂ ಗೊತ್ತಿದೆ, ಸ್ವಾತಂತ್ರ್ಯದ ಹೋರಾಟದ ವಿಚಾರವನ್ನು ತೆಗೆದುಕೊಂಡಾಗ ಸ್ವಾತಂತ್ರ್ಯವನ್ನು ಕೊಟ್ಟವಂಥವ್ರು ಯಾರು ಅನ್ನುವಂಥ ವಿಚಾರ ಬಂದಾಗ ಕೆಲವೊಂದಿಷ್ಟು ನೇರವಾಗಿ ಮಹಾತ್ಮ ಗಾಂಧಿ, ನೆಹರು ಇವರೆಲ್ಲರ ಹೆಸರುಗಳ ಜೊತೆ ಜೊತೆಗೆ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ವಿಚಾರವೂ ಬರುತ್ತೆ. ಆ ಸಮಯ ಬಂದಾಗ ಅಲ್ಲೂ ಸಹ ಒಂದಿಷ್ಟು ಗೊಂದಲಗಳಿದೆ. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರು ಹೋರಾಟ ಮಾಡಿರುವಂಥದ್ದು, ಅಥವಾ ಅವರು ಭೂತಾನಿಗೆ ಬರ್ತಾ ಇರುವಂಥ ಸಂದರ್ಭದಲ್ಲಿ ವಿಮಾನ ಅಪಘಾತದಿಂದ ಸಾವನ್ನು ಅಪ್ಪಿದ್ರು ಅಥವಾ ಇಲ್ವೋ, ಅಥವಾ ಅವರು 1957 ಸ್ವಾತಂತ್ರ್ಯ ಬಂದ ನಂತರನೂ ಸಹ ಈ ದೇಶದಲ್ಲೇ ಮಾರುವೇಷದಿಂದ ಬದುಕಿದ್ರು. ಈ ರೀತಿಯ ಅನೇಕ ವಿಚಾರಗಳಿದೆ. ಈ ವಿಚಾರವನ್ನು ಒಳಗೊಂಡಂಥ ಪುಸ್ತಕ ಮಹಾಕಾಲ ಅಂತ. ಇದನ್ನು ಬರೆದಿರುವಂಥದ್ದು ಶ್ರೀಯುತ GB Harish ಅವರು.
ಇದು ಒಂದು ರೀತಿ ಕಾದಂಬರಿಯ ರೀತಿಯಲ್ಲಿ ಇದೆ. ಅದು ಕಾದಂಬರಿನ ಅಂತ ಕೇಳಿದ್ರೆ ನೈಜ ಘಟನೆಗಳನ್ನು, ಸತ್ಯ ವಿಚಾರಗಳನ್ನು, ಸಾಕ್ಷಿಗಳನ್ನು ಇಟ್ಕೊಂಡು ಮಾಡಿರುವಂತಹ ಪುಸ್ತಕ.
ಸುದ್ದಿಗೋಷ್ಠಿಯಲ್ಲಿ ನಾದ ಚೈತನ್ಯ ಸಾಂಸ್ಕೃತಿಕ ಯುವ ಕಲಾವೇದಿಕೆ ಪ್ರಧಾನ ಕಾರ್ಯದರ್ಶಿ ವಿಶ್ವನಾಥ್, ನಿರ್ದೇಶಕರಾದ ಪ್ರದೀಪ್, ವೆಂಕಟೇಶ್ ಉಪಸ್ಥಿತರಿದ್ದರು. ರಾಜ್ಯದ ಗೃಹ ಸಚಿವರಾದ ಜಿ ಪರಮೇಶ್ವರ್ ಅವರ ಕುಟುಂಬದ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡಿದ ಬಿಜೆಪಿ ಮುಖಂಡರ ವಿರುದ್ಧ ತಕ್ಷಣವೇ ಕ್ರಮ ಜರುಗಿಸಿ ಬಂಧಿಸಿದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆಯವರನ್ನ ಭೇಟಿಯಾಗಿ ಜಿಲ್ಲಾ ಕಾಂಗ್ರೆಸ್ ಮುಖಂಡರು ಅಭಿನಂದನೆ ಸಲ್ಲಿಸಿದರು. ಕೆಪಿಸಿಸಿ ಸಂಯೋಜಕರಾದ ಹಿರೇಮಗಳೂರು ರಾಮಚಂದ್ರ ಅವರು ಮಾತನಾಡಿ, ದಕ್ಷ ಪ್ರಾಮಾಣಿಕ ರಾಜಕಾರಣಿ, ರಾಜ್ಯದ ಗೃಹ ಸಚಿವರಾದ ಪರಮೇಶ್ವರ್ ಅವರ ಕುಟುಂಬದ ಬಗ್ಗೆ ಅವಹೇಳನಕಾರಿ ಹೇಳಿಕೆ ನೀಡಿದ ಬಿಜೆಪಿ ಮುಖಂಡರ ವಿರುದ್ಧ ತಕ್ಷಣವೇ ಕ್ರಮ ಜರುಗಿಸಿದ್ದಕ್ಕೆ ಎಸ್ಪಿ ವಿಕ್ರಮ್ ಅಮಟೆಯವರಿಗೆ ತುಂಬು ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಿದ್ದೇನೆ ಎಂದು ಹೇಳಿದರು.
ಬಂಧುಗಳೇ, ಇತ್ತೀಚೆಗೆ ಬೆಂಗಳೂರಿನ ಪರಪ್ಪನ ಅಗ್ರಹಾರದಲ್ಲಿ ನಡೆದಂಥ ಘಟನೆಗೆ ಸಂಬಂಧಪಟ್ಟಂತೆ ಚಿಕ್ಕಮಗಳೂರಿನ ಯುವ ಮೋರ್ಚಾದ ಜಿಲ್ಲಾಧ್ಯಕ್ಷರಾದಂಥ ಸಂತೋಷ್ ಕೊಟ್ಟೇನವರು ಒಂದು ಪ್ರತಿಭಟನೆ ಮಾಡ್ತಾರೆ chikkamagaluru ನಗರದ ಆಜಾದ್ ಪಾರ್ಕ್ನಲ್ಲಿ. ಆ ಒಂದು ಸಂದರ್ಭದಲ್ಲಿ ಅವರು ಈ ರಾಜ್ಯ ಸರ್ಕಾರದ ನಮ್ಮ ನಾಯಕರು, ಹಿರಿಯರಾಗಿರ್ತಕ್ಕಂಥ ಗೃಹ ಸಚಿವರಾದ ಸನ್ಮಾನ್ಯ ಶ್ರೀ ಡಾಕ್ಟರ್ ಜಿ ಪರಮೇಶ್ವರ್ ಸಾಹೇಬರ ಕುಟುಂಬದ ಬಗ್ಗೆ ಅವಹೇಳನವಾಗಿ ಮಾತಾಡ್ತಾರೆ. ಅಂಥ ಸಂದರ್ಭದಲ್ಲಿ ಚಿಕ್ಕಮಗಳೂರಿನ SP ಅವರು, ಪೊಲೀಸ್ ಇಲಾಖೆಯವರು ತಕ್ಷಣ ಅವರಿಗೆ FIR ಹಾಕುವ ಮುಖಾಂತರ ಬಂಧಿಸಿ ಒಂದು ಪರಿಶಿಷ್ಟರ ದೌರ್ಜನ್ಯ ಕಾಯ್ದೆ ಅಡಿಯಲ್ಲಿ ಬಂಧಿಸ್ತಾರೆ ಬಂಧುಗಳೇ. ಹಾಗಾಗಿ ತಕ್ಷಣ ಒಂದು ಜಾಗೃತರಾಗಿ ಈ ಒಂದು ಕೆಲಸವನ್ನು ಮಾಡಿದಂಥ ಚಿಕ್ಕಮಗಳೂರಿನ ಜಿಲ್ಲಾ SP ಅವರಿಗೆ ನಾವು chikkamagaluru ಜಿಲ್ಲಾ ಕಾಂಗ್ರೆಸ್ನ ಪರವಾಗಿ ಇವತ್ತು ಅವರಿಗೆ ಇಂದು ನಡೆದಂಥ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಕುಂದುಕೊರತೆ ಸಭೆಯಲ್ಲಿ ಇವತ್ತು ಅವರನ್ನು ಅಭಿನಂದಿಸಿ ಈ ಒಂದು ಸಭೆಯಲ್ಲಿ ಅವರಿಗೆ ಕೃತಜ್ಞತೆ ಸಲ್ಲಿಸಿದ್ದೆ ಬಂಧುಗಳೇ. ಹಾಗಾಗಿ ತಕ್ಷಣ ಇದೇ ಥರ ಯಾವುದೇ ಒಂದು ದಲಿತರ ಮೇಲೆ ನಡೆದಂಥ ದೌರ್ಜನ್ಯ ಪ್ರಕರಣಗಳಲ್ಲಿ ತಕ್ಷಣ FIR ಹಾಕಿ ಅವ್ರನ್ನ ಬಂಧಿಸಕ್ಕಂಥ ಕೆಲಸ ಆಗಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಮಾನ್ಯ SP ಅವರಲ್ಲಿ ಒತ್ತಾಯ ಮಾಡಿದ್ದೀನಿ ಬಂಧುಗಳೇ.
ಹಗಲು ರಾತ್ರಿ ಎನ್ನದೇ ನಿರಂತರ ಕಾರ್ಯನಿರ್ವಹಿಸುವ ನೀರು ಸರಬರಾಜು ನೌಕರರ ಮೂಲ ಬೇಡಿಕೆ ಈಡೇರಿಕೆಗಾಗಿ ದುಡಿಯುವ ಕೈಗಳು ಕೈಜೋಡಿಸಬೇಕು. ಈ ಪ್ರಯತ್ನಕ್ಕೆ ರಾಜ್ಯ ಸರ್ಕಾರ ಖಂಡಿತವಾಗಿ ಮನ್ನಣೆ ನೀಡಲಿದೆ ಎಂದು ಕರ್ನಾಟಕ ರಾಜ್ಯ ಪೌರ ನೀರು ಸರಬರಾಜು ನೌಕರರ ಮಹಾಸಂಘ ಅಧ್ಯಕ್ಷರಾದ ಪಾವಗಡ ಶ್ರೀರಾಮ್ ಹೇಳಿದರು.
ಕಾನ್ಸ್ಟಿಟ್ಯೂಷನ್ ಆರ್ಟಿಕಲ್ 309ರ ಪ್ರಕಾರ ಭಾರತ ಸಂವಿಧಾನ 309ರ ಪ್ರಕಾರ, ಸಂವಿಧಾನದಲ್ಲಿ 309 ಆರ್ಟಿಕಲ್ ಏನ್ ಹೇಳುತ್ತೆ, ಅನುಚ್ಛೇದ 309 ಏನ್ ಹೇಳುತ್ತೆ? ಯಾವುದೇ ಒಬ್ಬ ನೌಕರ ಆ ನೌಕರಿ ಆ ಕೆಲಸ ಸರ್ಕಾರಕ್ಕೆ ಅಗತ್ಯ ಇದ್ರೆ, ಸರ್ಕಾರಕ್ಕೆ ಅವಶ್ಯಕತೆ ಇದ್ರೆ ಅಂತ ಕೆಲಸವನ್ನು ಪರ್ಮನೆಂಟ್ ಮಾಡ್ಬೋದು, ಆ ರಾಜ್ಯದ ರಾಜ್ಯಪಾಲರ ತೀರ್ಮಾನ ತಗೊಂಡು ಕಾಯಮಾತಿ ಮಾಡಬಹುದು ಅಂತ ಆದೇಶ ಇದೆ.
chikkamagaluru ನಗರದ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಾಜ್ಯ ಪೌರ ನೀರು ಸರಬರಾಜು ನೌಕರರ ಮಹಾಸಂಘ ಆಯೋಜಿಸಿದ್ದ ಜಿಲ್ಲಾ ಸಮಾಲೋಚನಾ ಸಭೆ ಹಾಗೂ ನೂತನ ಪದಾಧಿಕಾರಿಗಳ ಸ್ಥಾಪನಾ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದರು.
ಈಗ ಸಂವಿಧಾನ ನಮ್ಮ ಪರವಾಗಿದ್ರೆ, ಸಂವಿಧಾನ ಈಗ ನಮ್ಮ ಕೆಲಸ ಈಗ ಸರ್ಕಾರಕ್ಕೆ ಮುಖ್ಯನಾ ಅಲ್ವಾ? ನೀರು ಸರಬರಾಜು ನೌಕರ ಸರ್ಕಾರಕ್ಕೆ ಬೇಕಾ ಬೇಡವಾ? ಪ್ರತಿ ಪಟ್ಟಣ ಪಂಚಾಯತಿ, ನಗರಸಭೆ, ಪುರಸಭೆ ನಮಗೆ ಅಂತ ಒಂದು ಕೆಲಸ ಕೊಟ್ಟಿದ್ದಾರೆ ಇಲ್ವಾ? ಆ ಕೆಲಸ ಸರ್ಕಾರಕ್ಕೆ ಅವಶ್ಯಕತೆ ಇದೆ, ಅದಕ್ಕೆ ಸಂವಿಧಾನ ಕೂಡ ಸಪೋರ್ಟ್ ಮಾಡ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಇವತ್ತಿಲ್ಲ ನಾಳೆ ನಮ್ದು ಪರ್ಮನೆಂಟ್ ಆಗುತ್ತೆ. ಏನಾಗುತ್ತೆ? ಏನಾಗುತ್ತೆ? ಪರ್ಮನೆಂಟ್ ಆಗುತ್ತೆ. ಆದ್ರೆ ನಾವು ಸಭೆ ಸೇರ್ಬೇಕಲ್ವಾ? ಪರ್ಮನೆಂಟ್ ಆಗಿ ನಾವು ಒಂದು 30-40 ಸಾವಿರ ಸಂಬಳ ತಗೋಬೇಕಾ ಬೇಡವಾ? ಬರೀ 15,000ದಲ್ಲಿ ಇರೋಣ? 15,000ದಲ್ಲಿ ನಾವು ಜೀವನ ಮಾಡೋಕ್ಕಾಗುತ್ತೇನ್ರಿ? ಏನೋ ಟೌನಲ್ಲಿ ಒಂದು ಬಾಡಿಗೆ ಮನೆ ಬಾಡಿಗೆ ಎಷ್ಟು, ಮತ್ತೆ ನಮ್ಮ ಮಕ್ಕಳ ವಿದ್ಯಾಭ್ಯಾಸ ಖರ್ಚೆಷ್ಟು, ನಾವು ಬಟ್ಟೆ ಹಾಕೋಬೇಕಾ ಬೇಡವಾ, ನಮಗೆ ಬೈಕ್ ಪೆಟ್ರೋಲ್ ಖರ್ಚೆಷ್ಟು, ಇವೆಲ್ಲ ನಮಗೆ ಕನಿಷ್ಠ ಪಕ್ಷ 27,000 ಮಿನಿಮಮ್ ಹೇಳಕ್ಕೆ ಸುಪ್ರೀಂ ಕೋರ್ಟ್ ತೀರ್ಪು ಹೇಳಿದೆ, ಹೌದಾ ಅಲ್ವಾ? ನನ್ನ ಆಸೆ ಏನು, ಇವತ್ತಿಲ್ಲ ನಾಳೆ ನಾವು ನೀರು ಸರಬರಾಜು ಪರ್ಮನೆಂಟ್ ಆಗ್ಬೇಕು, ನಾವು 40,000 ಸಂಬಳ ತಗೋಬೇಕಂತ ನನ್ನ ಆಸೆ ಇದೆ. ಯಾವಾಗ ಅಷ್ಟು ಸಂಬಳ ತಗೊಂತೀವಿ, 30-40 ಸಾವಿರ ಸಂಬಳ ನಾವು ತಗೊಂತೀವಿ, ಆವಾಗ ನಮ್ಮ ಮಕ್ಕಳನ್ನ ಕೂಡ IAS, IPS, doctor, engineer ಮಾಡ್ಬೋದು. ಬರೀ ಶ್ರೀಮಂತರ ಮಕ್ಕಳು ಮಾತ್ರ ಡಾಕ್ಟರ್ ಆಗ್ಬೇಕಾ? ಶ್ರೀಮಂತರ ಮಕ್ಕಳು ಮಾತ್ರ ಲಾಯರ್ ಆಗ್ಬೇಕಾ? ಶ್ರೀಮಂತರ ಮಕ್ಕಳು ಮಾತ್ರ IAS, IPS ಹೋಗಿ ಆಫೀಸರ್ಸ್ ಆಗ್ಬೇಕಾ? ನಮ್ಮ ಮಕ್ಳು ಆಗ್ಬೇಕಾ ಬೇಡವಾ? ನಮ್ಮ ಮಕ್ಳು ಆಗ್ಬೇಕಪ್ಪ ಅಂದ್ರೆ ಮುಂದಿನ ಪೀಳಿಗೆ, ಮುಂದಿನ ಭವಿಷ್ಯತ್ತು ನಮ್ಗೆ ಚೆನ್ನಾಗಿರ್ಬೇಕಪ್ಪ ಅಂದ್ರೆ ನಮಗೆ ಕಾಯಮಾತಿ ಬೇಕು. ಏನ್ ಬೇಕು?
ಈ ಸಂದರ್ಭದಲ್ಲಿ ಮಹಾಸಂಘದ ರಾಜ್ಯ ಉಪಾಧ್ಯಕ್ಷ ಕೋಲಾರ್ ಸತೀಶ್, ಮಂಜುನಾಥ್, ಭಟ್ಕಳ ರಮೇಶ್, ಪುರುಷೋತ್ತಮ್, ಚಂದ್ರಪ್ಪ, ಮಂಜಣ್ಣ, ಕುಣಿಗಲ್ ಕೃಷ್ಣಪ್ಪ, ಪ್ರಧಾನ ಕಾರ್ಯದರ್ಶಿ ನವಿಕಾಕ್ಷಿ ಉಪಸ್ಥಿತರಿದ್ದರು.
Most who fall short in NEET miss by two things: not enough practice, not enough clarity.
ಕರ್ನಾಟಕ ರಕ್ಷಣಾ ವೇದಿಕೆ ಬಾಳೆಹೊನ್ನೂರು ಹೋಬಳಿ ಘಟಕ ವತಿಯಿಂದ ಬಾಳೆಹೊನ್ನೂರು ಜೆಸಿ ಸರ್ಕಲ್ನಲ್ಲಿ ವಿಜೃಂಭಣೆಯಿಂದ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಲಾಯಿತು. ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾದ ಅಶೋಕ್ ಕೆಂಪನಹಳ್ಳಿ ಅವರು ಮಾತನಾಡಿ, ರಾಜ್ಯದಲ್ಲಿ ಹಲವು ಭಾಷಿಕರು ನೆಲೆಸಿದ್ದು ಭಾಷಾ ಸಾಮರಸ್ಯ ಅಳವಡಿಸಿಕೊಳ್ಳಬೇಕು. ಪ್ರತಿಯೊಬ್ಬರೂ ತಮ್ಮ ಮಾತೃಭಾಷೆ ಮೇಲೆ ಪ್ರೀತಿ, ನಾಡ ಭಾಷೆ ಮೇಲೆ ಗೌರವ ಹೊಂದಿರಬೇಕು. ಎಲ್ಲರೂ ಕನ್ನಡ ಭಾಷೆಯನ್ನ ಕಡ್ಡಾಯವಾಗಿ ಕಲಿಯಬೇಕು ಎಂದರು.
ಬಾಳೆಹೊನ್ನೂರಿನಲ್ಲಿ 70ನೇ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಿರ್ತಕ್ಕಂಥ ನನ್ನ ಕರ್ನಾಟಕ ರಕ್ಷಣಾ ವೇದಿಕೆಯ ಹೋಬಳಿ ಘಟಕದ ಅಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳಿಗೆ ವಿಶೇಷವಾಗಿ ಅಭಿನಂದಿಸ್ತಾ, ನಾಡಿನ ಮಕ್ಕಳ ವಿಚಾರದಲ್ಲಿ ಜೈಲಿಗೆ ಹೋಗಿದ್ರೆ ಅದು ಕರ್ನಾಟಕ ರಕ್ಷಣಾ ವೇದಿಕೆ. ಭಾಷೆ ವಿಚಾರದಲ್ಲಿ ಜೈಲಿಗೆ ಹೋಗೋದು ಕರ್ನಾಟಕ ರಕ್ಷಣಾ ವೇದಿಕೆ ಕಾರ್ಯಕರ್ತರು. ಟಿ.ಎನ್. ನಾರಾಯಣಗೌಡರ ನೇತೃತ್ವದಲ್ಲಿ ಈಗಾಗಲೇ ಹಲವಾರು ಹೋರಾಟಗಳನ್ನ ರಾಜ್ಯದ ಉದ್ದಗಲೂ ನಾವು ಮಾಡಿದ್ದೇವೆ. ಪ್ರತಿ ವಿಚಾರದಲ್ಲೂ ಕೂಡ ನಾವು ಜೈಲಿಗೆ ಹೋಗ್ತಕ್ಕಂಥ ಪ್ರಸಂಗಗಳು ನಮಗೆ ಬಂದಿದೆ. ಗಡಿ ವಿಚಾರದಲ್ಲಿ ಜೈಲಿಗೆ ಹೋಗ್ತೇವೆ, ಭಾಷೆ ವಿಚಾರದಲ್ಲಿ ನಾವು ಜೈಲಿಗೆ ಹೋಗ್ತೇವೆ, ಈ ನಾಡಿನ ಮಕ್ಕಳ ಭವಿಷ್ಯಕ್ಕಾಗಿ ನಾವು ಜೈಲಿಗೆ ಹೋಗ್ತೇವೆ, ಗಡಿಯ ವಿಚಾರದಲ್ಲಿ ನಾವು ಜೈಲಿಗೆ ಹೋಗ್ತೇವೆ. ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಅಂತಕ್ಕಂಥದ್ದು ರಾಜ್ಯದ ಉದ್ದಗಲಕ್ಕೂ ಈ ನಾಡಿನ ಸೈನಿಕರಂತೆ ಕೆಲಸ ಮಾಡ್ತಿದ್ದಾರೆ.
ಪುಸ್ತಕಗಳನ್ನ ಬರಿಬಹುದು, ಅಷ್ಟೊಂದು ಬರೆದಿದ್ದೀನಿ ನಾನು ಈ 1.5 ವರ್ಷದ ಒಳಗಡೆ. ಆದ್ರೆ ನನಗೆ ಅದು ನಿಮ್ಮಿಂದ ಪ್ರೋತ್ಸಾಹ ಬೇಕು, ನನ್ನನ್ನು ಗುರುತಿಸ್ಬೇಕು, ನನ್ನನ್ನು ಇನ್ನೂ ಬೆಳೆಸ್ಬೇಕು ಅಂತ ಹೇಳಿ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಅದರೊಳಗಡೆ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಪಾಧ್ಯಕ್ಷರಾದ ಕೋಟೆ ಮಲ್ಲೇಶ್, ಪ್ರಧಾನ ಕಾರ್ಯದರ್ಶಿ ಕುಮಾರ್ ಶೆಟ್ಟಿ, ತಾಲೂಕು ಅಧ್ಯಕ್ಷರಾದ ಮನೋಜ್, ಮಹಿಳಾ ಘಟಕ ತಾಲೂಕು ಅಧ್ಯಕ್ಷರಾದ ಪೂರ್ಣಿಮಾ, ನಾಗಲತಾ, ಪಂಚಾಕ್ಷರಿ, ರಾಜು, ರುದ್ರೇಶ್, ಮಧು, ನಾಗರಾಜು ಉಪಸ್ಥಿತರಿದ್ದರು.
Those who return don't repeat the same mistakes. They train harder, think deeper, practice relentlessly. This isn't a second attempt, it's a second chance. And this time it's different. Join St. Mary's NEET Long-Term Program. Because you were never meant to give up.
Sunaina opticians ಕಣ್ಣಿನ ತಪಾಸಣೆ ಮತ್ತು ಲೆನ್ಸ್ ಕ್ಲಿನಿಕ್. 10 ಲಕ್ಷಕ್ಕೂ ಅಧಿಕ ಸಂತೃಪ್ತ ಗ್ರಾಹಕರು. ಫ್ರೇಮ್ ಮತ್ತು ಲೆನ್ಸ್ಗಳನ್ನು ಒಂದು ಕೊಂಡರೆ ಒಂದನ್ನು ಉಚಿತವಾಗಿ ಪಡೆಯಿರಿ. ಮಕ್ಕಳಿಗಾಗಿ ಅಂದದ ಫ್ಯಾಷನ್ ಫ್ರೇಮ್ಗಳು, ಕಲರ್ ಕಾಂಟ್ಯಾಕ್ಟ್ ಲೆನ್ಸ್ಗಳು ದೊರೆಯುತ್ತದೆ. ನಮ್ಮಲ್ಲಿ ಕಂಪ್ಯೂಟರ್ ಮೂಲಕ ಕಣ್ಣಿನ ಪರೀಕ್ಷೆ ಮಾಡಲಾಗುವುದು. ನಮ್ಮಲ್ಲಿ ಎಲ್ಲ ತರಹದ ಪವರ್ ಕನ್ನಡಕಗಳು, ಫ್ರೇಮ್ಗಳು, ಬ್ರಾಂಡೆಡ್ ಸನ್ ಗ್ಲಾಸ್ಗಳು ದೊರೆಯುತ್ತದೆ. ಇಂದೇ ಭೇಟಿ ಕೊಡಿ ಸುನೈನಾ ಆಪ್ಟಿಷಿಯನ್ಸ್ ಕಣ್ಣಿನ ತಪಾಸಣೆ ಮತ್ತು ಲೆನ್ಸ್ ಕ್ಲಿನಿಕ್, ಮಹಾಲಕ್ಷ್ಮಿ ಸ್ವೀಟ್ ಹತ್ತಿರ, ಎಂಜಿ ರಸ್ತೆ, chikkamagaluru. ದೂರವಾಣಿ ಸಂಖ್ಯೆ 9880002440.